ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮನುನನ್ನ ನಿನ್ನೆನೆ ವಶಕ್ಕೆ ಪಡೆದಿದ್ರು ಪೊಲೀಸರು, ವಿಚಾರಣೆಯನ್ನ ನಡೆಸಿದ್ರು. ಅದಾದ ನಂತರ ಈಗ ಬಂಧಿಸಿದ್ದಾರೆ, ಅರೆಸ್ಟ್ ಅಂತ ತೋರಿಸಿದ್ದಾರೆ. ಈಗ ನಿನ್ನೆ ಆತನನ್ನ ಕರ್ಕೊಂಡು ಬಂದು ಸ್ಟೇಷನ್ ಅಲ್ಲಿ ತೀವ್ರ ವಿಚಾರಣೆಯನ್ನ ನಡೆಸಿ ನಂತರ ಈಗ ಅರೆಸ್ಟ್ ಅಂತ ತೋರಿಸಿದ್ದಾರೆ. ಈಗ ಆತನನ್ನ ವೈದ್ಯಕೀಯ ಪರೀಕ್ಷೆಗೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ ಸದ್ಯಕ್ಕೆ. ಅದಾದ ನಂತರ ಕೋರ್ಟ್ ಮುಂದೆ ಆತನನ್ನ ಹಾಜರುಪಡಿಸಲಾಗುತ್ತೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಈಗ ಸದ್ಯಕ್ಕೆ ಆತನ ವಿಚಾರಣೆಯನ್ನ ಮಾಡಿ ನಂತರ ಈಗ ಆತನನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಮೆಡಿಕಲ್ ಚೆಕಪ್ಗೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ. ನಂತರ ಈಗ ನ್ಯಾಯಾಲಯಕ್ಕೆ ಹಾಜರುಪಡಿಸ್ತಾರೆ. 6ನೇ ACJMM ನ್ಯಾಯಾಲಯದ ಮುಂದೆ ಆತನನ್ನ ಹಾಜರುಪಡಿಸ್ತಾರೆ ಅನ್ನುವಂಥದ್ರ ಬಗ್ಗೆ ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ. ಮನೆ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಪ್ರಜ್ವಲ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ, ಮಾತಾಡೋಣ. ಪ್ರಜ್ವಲ್, ಈಗ ನಿನ್ನೆ ವಶಕ್ಕೆ ಪಡೆದಿದ್ರು ಮನುನನ್ನ, ಈಗ ಅರೆಸ್ಟ್ ಅಂತ ತೋರಿಸಿದ್ದಾರೆ ಅನ್ನುವಂಥದ್ರ ಬಗ್ಗೆ ಬಂದಂತಹ ಒಂದು ಅಪ್ಡೇಟ್. ಬಹುಶಃ ಇದೆಲ್ಲ ನೋಡ್ತಾ ಇದ್ರೆ ಪ್ರಜ್ವಲ್, ಬೇರೆ ಇನ್ನೇನಾದ್ರೂ ಕಾರಣಗಳಿದೆಯಾ ಅಂತ ನೋಡಿ. ದಿನಕ್ಕೊಂದು ಹೇಳಿಕೆಗಳು, ಈಗ ಆಕೆ ಹೇಳ್ತಾಳೆ ಇಲ್ಲ ನಾನೇನಾದ್ರೂ ಸಾವನ್ನಪ್ಪಿದ್ರೆ ಅಪ್ಪಣ್ಣ ಕಾರಣ ಅಂತ ಒಂದು ಆಡಿಯೋಲ್ ಬರುತ್ತೆ. ಅದಾದ ನಂತರ ಇಲ್ಲ ಇಲ್ಲ ಯಾರೂ ಕಾರಣರಲ್ಲ, ಇದೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ಈಕೆ ಹೇಳೋದು. ಸೊ ಆತ ಮನು ಮಾತಾಡುವಾಗ ಆ ಸಿನಿಮಾ ಹೆಸರಿರುವಂಥ ಒಂದು ಟೈಟ್ಲ್ ಇರುವಂಥ ಒಂದು ಟೀ ಶರ್ಟ್ ಹಾಕೊಂಡು ಮಾತಾಡೋದು, ಇದೆಲ್ಲವೂ ಏನು ಸಿನಿಮಾಗೋಸ್ಕರ ಮಾಡ್ತಾ ಇರೋ ಗಿಮಿಕ್ ಅಥವಾ ನಿಜಕ್ಕೂ ಇದೇನೋ ಸಮಸ್ಯೆಗಳಾಗ್ತಾ ಇದೆಯಾ ಅಥವಾ ಏನು ಕಥೆ, ಏನು ಸಿಗ್ತಾ ಇದೆ ಮಾಹಿತಿ ಇದ್ರ ಬಗ್ಗೆ ಪ್ರಜ್ವಲ್?
ರಮನ್, ಒಂದಂತೂ ಅರ್ಥ ಮಾಡ್ಕೊಳ್ಬೇಕು, ಇವ್ರು ಎಲ್ಲೋ ಯಾವುದೋ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಅಥವಾ ಸೆಲ್ಫಿ ಮಾಡ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡು ಮಾತಾಡಿದ್ದೆಲ್ಲದನ್ನು ಕಾನೂನು ತನ್ನ ಪರಿಗಣನೆಗೆ ತೆಗೆದುಕೊಳ್ಳೋದಿಲ್ಲ. ಬದಲಾಗಿ ಪೊಲೀಸ್ ಠಾಣೆಯಲ್ಲಿ ಕೊಟ್ಟಂತ ಲಿಖಿತ ದೂರು ಏನಿದೆ, ಪೊಲೀಸ್ ಠಾಣೆಯಲ್ಲಿ ಆಕೆ ಕೊಟ್ಟಿರುವಂತ ಲಿಖಿತ ಹೇಳಿಕೆಗಳೇನಿದೆ ಅದನ್ನಷ್ಟೇ ಕನ್ಸಿಡರ್ ಮಾಡ್ತಾರೆ.
ಎಕ್ಸಾಕ್ಟ್ಲಿ.
ಹೀಗಾಗಿನೇ ಆಕೆ ನೀಡಿದಂತ ಒಂದು ಲಿಖಿತ ದೂರು ಮತ್ತೆ ಆಕೆ ಕೊಟ್ಟಂತ ಕೆಲವು ಸ್ಕ್ರೀನ್ ಶಾಟ್ಗಳು, ಕೆಲವು ಎವಿಡೆನ್ಸ್ಗಳನ್ನ ಆಧಾರವಾಗಿ ಇಟ್ಕೊಂಡು ಮನುವನ್ನ ನಿನ್ನೆ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ವಶಕ್ಕೆ ಪಡ್ಕೊಂಡಿದ್ರು. ವಶಕ್ಕೆ ಪಡ್ಕೊಂಡು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ಕರ್ಕೊಂಡ್ಬಂದು ವಿಚಾರಣೆ ಮಾಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ರು. ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಆತನ ಹೇಳಿಕೆಗಳೆಲ್ಲವೂ ಕೂಡ ಆ ದೂರಿಗೆ ಉಲ್ಟಾ ಇತ್ತು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಸರಿಯಾದಂತ ಸಾಕ್ಷ್ಯಾಧಾರಗಳು ಒದಗಿಸುವಲ್ಲಿ ಮನು ಸಹಿತ ಆ ಒಂದು ಕ್ಷಣದಲ್ಲಿ ವಿಫಲ ಆದ. ಹೀಗಾಗಿನೇ ಪೊಲೀಸರು ಆತನ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಂಡಿದ್ದಾರೆ ಮತ್ತೆ ಆ ಕಾನೂನು ಬಂಧನ ಮಾಡುವಂತ ಕಾನೂನು ಪ್ರಕ್ರಿಯೆಗಳನ್ನು ಈಗಾಗಲೇ ಮುಗಿಸಿದ್ದಾರೆ. ಮುಗಿಸ್ಕೊಂಡು ಆತನನ್ನ ವಶಕ್ಕೆ ಪಡ್ಕೊಂಡಿದ್ದಂತ ನಂತರದಲ್ಲಿ ಈಗ ಮೆಡಿಕಲ್ ಟೆಸ್ಟ್ ಮಾಡ್ಲಿಕ್ಕೆ ಆತನನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಮೆಡಿಕಲ್ ಟೆಸ್ಟ್ ಮಾಡಿದ ಬಳಿಕವಾಗಿ ಇವತ್ತು 3 ಗಂಟೆ ಒಳಗಾಗಿ 6ನೇ ACJM ನ್ಯಾಯಾಲಯದ ಮುಂದೆ ಆತನನ್ನ ಹಾಜರುಪಡಿಸ್ತಾರೆ. ನಂತರ ಪೊಲೀಸರು ಅವರ ಅಭಿರಕ್ಷೆಗೆ ಅಂದ್ರೆ ಪೊಲೀಸ್ ಕಸ್ಟಡಿಗೆ ಪಡೆದು ವಿಚಾರಣೆಗೆ ಕೇಳುವಂತ ಸಾಧ್ಯತೆಗಳು ನ್ಯಾಯಾಲಯದಲ್ಲಿ ಹೆಚ್ಚಾಗಿದೆ. ಒಂದಂತೂ ಕ್ಲಿಯರ್, ಆತನನ್ನ ಬಂಧನ ಮಾಡಿ ಆಯ್ತು. ಬಂಧನ ಮಾಡಿ ಈಗ ಮೆಡಿಕಲ್ ಟೆಸ್ಟ್ ಮಾಡಿಸಿದ ನಂತರ 3 ಗಂಟೆ ಒಳಗಾಗಿ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತ ಕೆಲಸಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಇದರ ನಡುವೆ ಇದು ಸಿನಿಮಾ ಗಿಮಿಕ ಅಥವಾ ಸಿನಿಮಾ ಪ್ರಚಾರಕ್ಕೋಸ್ಕರ ಮಾಡಿರುವಂತ ಕೆಲಸನ ಕೃತ್ಯನ ಇದೆಲ್ಲವೂ ಕೂಡ ಹೊರಗಿನವು ಚರ್ಚೆಗಳು. ಇದ್ಯಾವುದು ಕೂಡ ಪೊಲೀಸ್ ಇಲಾಖೆಗೆ ಅವಶ್ಯಕತೆ ಇಲ್ಲ ಮತ್ತೆ ಅದನ್ನ ಕನ್ಸಿಡರ್ ಮಾಡಿಕೊಂಡು ತನಿಖೆಯನ್ನು ಕೂಡ ಅಧಿಕಾರಿಗಳು ಮಾಡ್ತಿಲ್ಲ. ಹೀಗಾಗಿ ದೂರಿನ ಅನ್ವಯವಾಗಿ ಪೊಲೀಸರು ಆಕ್ಟ್ ಮಾಡಿ ಕೇಸನ್ನು ದಾಖಲು ಮಾಡಿ ಆತನನ್ನ ಬಂಧನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ ರೇಮನ್.
Prajwal, ಈ ಅಪ್ಪಣ್ಣನ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಇದೆಯಾ? ಈತ ಏನಾದರೂ ಈಗ ಈತನ ಕಡೆಯಿಂದ ಏನಾದರೂ ಕಂಪ್ಲೇಂಟ್ ಕೊಡೋದು ಅಥವಾ ಈತನ ಮೇಲೆ ಏನಾದರೂ ಕಂಪ್ಲೇಂಟ್ ಆಗಿರುವಂಥದ್ದು, ಈ ಥರದ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಇದೆಯಾ?
ಇಲ್ಲ ರೆಹಮಾನ್, ಇದುವರೆಗೆ ಪೊಲೀಸ್ ಠಾಣೆಯಲ್ಲಿ ಅಧಿಕೃತವಾಗಿ ಯಾವ ಅಪ್ಪಣ್ಣನ ಕರೆದು ವಿಚಾರಣೆ ಮಾಡುವಂತ ಕೆಲಸನೂ ಆಗಿಲ್ಲ. ಮತ್ತೆ ಆ ಅಪ್ಪಣ್ಣನ ವಿಚಾರ ಇದುವರೆಗೆ ಪ್ರಸ್ತಾಪ ಆಗಿರೋದ್ರ ಬಗ್ಗೆ ಮಾಹಿತಿನೂ ಇಲ್ಲ. ಈಕೆ ಹೊರಗೆ ಅಂದ್ರೆ ಪೊಲೀಸ್ ಠಾಣೆಗೆ ದೂರು ಕೊಟ್ಟಾಯ್ತು, ದೂರು ಕೊಟ್ಟಾದ್ಮೇಲೆ FIR ಆಯ್ತು, FIR ಆದ್ಮೇಲೆ ಪೊಲೀಸರು ಮನುನ ವಶಕ್ಕೆ ಪಡ್ಕೊಂಡ್ಬಂದು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಮನು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಈಕೆ ಅಪ್ಪಣ್ಣ ಅನ್ನೋ ವ್ಯಕ್ತಿ ಜೊತೆ ಫೋನ್ ನಲ್ಲಿ ಮಾತಾಡ್ತಾಳೆ. ಅದರ ಒಂದು ಆಡಿಯೋ ಎಲ್ಲ ಕಡೆ ಹರಿದಾಡುತ್ತೆ. ಇದಕ್ಕೆ ಅಪ್ಪಣ್ಣನೇ ಕಾರಣ ಅನ್ನೋ ರೀತಿಯಲ್ಲಿ ಆಕೆ ಹೇಳ್ಕೊಂತಾಳೆ. ಆದ್ರೆ ಮತ್ತೆ ಇನ್ನೊಂದು ವಿಡಿಯೋ ಇವತ್ತು ಮಾಡಿ ಬಿಡ್ತಾಳೆ, ನನ್ನ ಮನು ನಡುವೆ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳಿತ್ತು ಅಂತ. ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳಿದ್ರೆ ಯಾರು ಅತ್ಯಾಚಾರದ ಪ್ರಕರಣವನ್ನ ದಾಖಲು ಮಾಡ್ಲಿಕ್ಕೆ ಮುಂದಾಗಲ್ಲ, ಅವರ ಮನೆಯಲ್ಲೇ ಕೂತು ಬಗೆಹರಿಸ್ಕೋತಾರೆ. ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಅಂತೇಳಿ ದೂರು ಕೊಟ್ಟು ಕೇಸ್ ದಾಖಲಾಗಿ ಆತನನ್ನ ವಶಕ್ಕೆ ಪಡ್ಕೊಂಡ್ ಬಂದ್ಮೇಲೆ ಇವರು ಮನೇಲಿ ವಿಡಿಯೋ ಮಾಡೋದ್ರಿಂದ ಯಾವುದೇ ಕಾನೂನಾತ್ಮಕ ಪ್ರಯೋಜನಗಳು ಆಗೋದಿಲ್ಲ. ಈಗ ಸದ್ಯಕ್ಕೆ ಆಕೆ ಕೊಟ್ಟಿರುವಂತ ದೂರಿನ ಅನ್ವಯವೇ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ಇದು ಈ ಕ್ಷಣದಲ್ಲಿ ಈತನ ಬಂಧನ ಆದ್ಮೇಲೆ ಪೊಲೀಸರು ಈಕೆ ಇವತ್ತು ಬಂದ್ಬಿಟ್ಟು ಇಲ್ಲ ನಮ್ಮ ನಡುವೆ ಇದ್ದಂತ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದ ತಕ್ಷಣ ಪೊಲೀಸರು ಕೇಸ್ ಬಿಟ್ಟು ಮನುನ ದಾರಿಯಲ್ಲೇ ಬಿಟ್ಟು ಕಳ್ಸೋಕೆ ಇದು ಸಿನಿಮಾ ಅಲ್ಲ. ಪೊಲೀಸರು ಆತನನ್ನ ಅರೆಸ್ಟ್ ಮಾಡಿದ್ಮೇಲೆ ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡಿ ಪೊಲೀಸ್ ಕಸ್ಟಡಿ ತೆಗೆದುಕೊಂಡು ವಿಚಾರಣೆ ಮಾಡಿ ಅಥವಾ ಆತನನ್ನ ಜುಡಿಷಿಯಲ್ ಕಸ್ಟಡಿ ಕೊಟ್ಟು ನಂತರದ ತನಿಖಾ ಹಂತದಲ್ಲಿ ಅಂದ್ರೆ ಈ ಚಾರ್ಜ್ ಶೀಟ್ ಮಾಡಬೇಕಾ, ಬಿ ರಿಪೋರ್ಟ್ ಮಾಡಬೇಕಾ, ಏನ್ ಮಾಡ್ಬೇಕು ಅನ್ನೋದನ್ನ ನಂತರದ ತನಿಖಾ ಹಂತದಲ್ಲಿ ಡಿಸೈಡ್ ಮಾಡ್ತಾರೆ ತನಿಖಾಧಿಕಾರಿಗಳು. ಅದು ಸಹಿತ ಸಾಕ್ಷ್ಯ ಆಧಾರಗಳ ಆಧಾರದಲ್ಲಿ. ರೆಹಮಾನ್.
Okay, thank you Prajwal.